ರೈತರಲ್ಲಿ ಏನು ಅವರು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ, ನಮ್ಮ ಮೀನು ಕೃಷಿಕರು ವಿಶೇಷವಾಗಿ ಬಯೋಫ್ಲಾಕ್ ಮತ್ತು RAS ಮಾಡಿದಂಥ ಮೀನು ಕೃಷಿಕರು ಏನು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ, ಅದ್ರ ಬಗ್ಗೆ ತಿಳ್ಕೊಂಡು ಅವ್ರಿಗೆ ಒಂದು ಸಲಹೆ ಮತ್ತು ತಾಂತ್ರಿಕ ಸಲಹೆ ಕೊಡೋ ಒಂದು ಉದ್ದೇಶದಿಂದ ಒಂದು ಕಾರ್ಯಾಗಾರವನ್ನು ಏರ್ಪಡಿಸಿದ್ದೇವೆ. ಈ ಒಂದು ಕಾರ್ಯಾಗಾರದಲ್ಲಿ ನಮ್ಮ ಎಲ್ಲ ಕೇಂದ್ರ ಸಂಸ್ಥೆಗಳು ಏನಿದೆ, ಸಂಶೋಧನಾ ಸಂಸ್ಥೆಗಳು, ಯೂನಿವರ್ಸಿಟಿಯವರು ಮತ್ತು ನಮ್ಮ ಇಲಾಖಾ ಅಧಿಕಾರಿಗಳು ಎಲ್ಲರೂ ಬಂದು ಇವತ್ತು ಭಾಗವಹಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲ ರೈತರಿಗೂ ಸಹ ಒಂದು ಉತ್ತಮ ತಾಂತ್ರಿಕ ಸಲಹೆಗಳು ಸಿಗಬೇಕು ಮತ್ತು ಅವರು ಒಟ್ಟಾರೆಯಾಗಿ ಅವರೊಂದು ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬೇಕು ಅನ್ನೋ ಉದ್ದೇಶದಿಂದ ಇದನ್ನು ಮಾಡಿದ್ದೀವಿ. ಎಲ್ಲೆಲ್ಲಿ ನಮ್ಮ ಒಂದು ಗ್ಯಾಪ್ಸ್ ಇದೆ ಅದನ್ನು ಫುಲ್ಫಿಲ್ ಮಾಡುವ ಒಂದು ಉದ್ದೇಶದಿಂದ ಕಾರ್ಯಾಗಾರ ಏರ್ಪಡಿಸಿದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ನಾವು ಕಂಟಿನ್ಯೂ ಆಗಿ ನಾವು ಮಾಡ್ತಾ ಇರ್ತೀವಿ. ಇಂಥ ಸಂದರ್ಭದಲ್ಲಿ ಅವ್ರಿಗೇನು ಸಮಸ್ಯೆ ಇದೆ, ಮಾರುಕಟ್ಟೆ ಸಮಸ್ಯೆ ಇರ್ಬೋದು, ಅಥವಾ ಮೀನು ಮರಿ ಸರಿಯಾದ ಸಮಯಕ್ಕೆ ಸಿಗದೇ ಇರ್ತಿರ್ಬೋದು, ಅಥವಾ ಯಾವ ಮರಿ ಬಿಡಬೇಕು, ಯಾವ ಗಾತ್ರದ ಮರಿ ಬಿಡಬೇಕು, ಆಮೇಲೆ ಅವ್ರಿಗೆ ಆಹಾರದ ಬಗ್ಗೆ ಏನೋ ಇದು ಸಮಸ್ಯೆ ಇದೆ, ಅದನ್ನು ಹೇಗೆ ನಾವು ಎಲ್ಲಿ ಪರ್ಚೇಸ್ ಮಾಡಬೇಕು, ಹೇಗೆ ಪರ್ಚೇಸ್ ಮಾಡಬೇಕು ಅನ್ನೋ ಬಗ್ಗೆ ಒಂದು ಮಾಹಿತಿಯನ್ನು ಕೊಡಲಿಕ್ಕೆ ನಾವು ಈ ಒಂದು ಕಾರ್ಯಾಗಾರ ಏರ್ಪಡಿಸಿದ್ದೀವಿ.
ಸರ್, ಸುಮಾರು ವೇದಿಕೆಯಲ್ಲಿ ಹಲವಾರು ಸವಾಲುಗಳು ನಿಮ್ಮ ಎದುರು, ಅದರ ಸಂಪೂರ್ಣವಾಗಿ ನೀವು ಕೂಡ ಅದನ್ನು ಸ್ಪಂದಿಸ್ತಾ ಬರ್ತೀರಿ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಅದಕ್ಕೆ ಸಮಸ್ಯೆ ಬಗೆಹರಿಸುತ್ತೆ?
ಅಲ್ಲ, ಖಂಡಿತ ಇದರಲ್ಲಿ ಅವ್ರು ಏನು ಸಮಸ್ಯೆಗಳನ್ನು ಹೇಳಿದ್ದಾರೆ, ನಮ್ಮ ಹಂತದಲ್ಲಿ ಅಂದರೆ ನಿರ್ದೇಶನಾಲಯದ ಹಂತದಲ್ಲಿ ಏನು ಮಾಡೋಕ್ಕೆ ಸಾಧ್ಯ ಅದನ್ನು ನಾವು ಮಾಡ್ತೀವಿ. ಇದಕ್ಕಿಂತ ಹೆಚ್ಚಿನ ಇದರಲ್ಲಿ ನಮ್ಮ ಕಾರ್ಯದರ್ಶಿಗಳಿದ್ದಾರೆ, ಹಾಗೆ ನಮ್ಮ ಸಚಿವರಿದ್ದಾರೆ, ಇಲಾಖೆ ಸಚಿವರಿದ್ದಾರೆ. ಅವ್ರ ಗಮನಕ್ಕೂ ತಂದು ಯಾವ ಸಮಸ್ಯೆಗಳನ್ನು ಸರ್ಕಾರದ ಹಂತದಲ್ಲಿ ಬಗೆಹರಿಸಲಿಕ್ಕೆ ಸಾಧ್ಯ ಇದೆ ಅದಕ್ಕೆ ನಾವು ಪ್ರಯತ್ನ ಪಡ್ತೀವಿ.
ಸರ್, ಹೆಸರು
ದಿನೇಶ್ ಕುಮಾರ್, ಮೀನುಗಾರಿಕೆ ನಿರ್ದೇಶಕ.
ಓಕೆ.
ನನ್ನ ಹೆಸರು ಡಾಕ್ಟರ್ ಮಂಡ್ಯದಿಂದ. ರೈತರು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಕರೆಕ್ಟಾಗಿ ವೈಜ್ಞಾನಿಕವಾಗಿ ಮಾಹಿತಿಯನ್ನು ತಿಳ್ಕೊಂಡು ಮುಂದೆ ಹೋಗಬೇಕು. ಒಂದು 2 ತಿಂಗಳು ಲೇಟ್ ಆದರೂ ತೊಂದರೆ ಇಲ್ಲ. ತುಂಬ ಲೇಟ್ ಹರಿಬರಿ ಮಾಡಿ, ತುಂಬ ಅರ್ಜೆಂಟ್ ಮಾಡಿ ಯಾವ ಕಾರಣಕ್ಕೂ ಮಾಡಬಾರ್ದು. ಅದಕ್ಕೆ ಮೀನುಗಾರೆ, ಮೀನು ಮರಿ ಸಿಗ್ತಕ್ಕಂಥದ್ದು, ಮೀನು ಸಾಕಾಣಿಕೆ, ಮೀನು ಮಾರುಕಟ್ಟೆ ಪ್ರತಿಯೊಂದು ಮಾಹಿತಿ ತಿಳ್ಕೊಂಡು ಅವರು ಹೋಗೋದು ಒಳ್ಳೆಯದು.
ತಮ್ಮ ಹೆಸರು, ಡೆಸಿಗ್ನೇಷನ್ ಹೇಳಿ.
ಹೇಳಿ ಹೇಳಿ ಹೇಳಿ. ಹೇಳಿ.
Cost, reduced handling to minimize fish stress, all these things.
Very brief, sir, very brief.
Sir, good afternoon, everybody. My name is Joseph, sir. Basically, we design RAS systems and total systems we manufacture. So main components of RAS are grow tanks, size in these fish tanks. Fish tanks may be circular, conical, rectangular. Tanks also have fish tanks may be made up of cement, stainless steel, high density pipelines. Pipelines and valves are necessary equipment in these circulatory aquaculture systems for circulating water from biofilter to again culture tanks. Next.
Radial flow separators. Radial flow device for particle removal from system effluent flows. RFS to 85% of settleable solids from aquaculture effluent flows. The aquaculture systems are automatic, mechanical, self-cleaning, self.
ನಿರ್ದೇಶಕರ ಒಂದು ಕನ್ಕ್ಲೂಡಿಂಗ್ ರಿಮಾರ್ಕ್ಸ್ ಒಂದು ಮಾತಾಡಬೇಕಾಗಿ.
ಇವರು ಮಂಜಪ್ಪ ರಾಜಣ್ಣ ಎಲ್ಲಿದ್ದಾರೆ? ಕರೀರಿ. ನಮ್ಮ ಏನು ಆರ್ಗನೈಸರ್ಸ್ ಏನಿದೆಲ್ಲ ಊಟ ಸ್ಟಾರ್ಟ್ ಮಾಡಬಾರ್ದಾಗಿತ್ತು. ಕೆಲವು ಜನ ಅಲ್ಲಿ ಊಟಕ್ಕೆ ಹೋಗಿದ್ದಾರೆ. ಸೊ ಅದು ಒಳ್ಳೇದು, ಯಾಕಂದ್ರೆ ಅವ್ರಿಗೆ ಆಸಕ್ತಿ ಇಲ್ಲ ಅಂತ ಅದ್ರ ಅರ್ಥ. ಊಟ ಮಾಡೋಕ್ಕಾಗಿನೇ ಬಂದಾರೆ ಅನ್ನೋ ಟೈಪಲ್ಲಿ. ಸಿ, ಇಲ್ಲಿ ನಾವು ಇಷ್ಟು ಜನ ಸೇರಿ, ಇಷ್ಟು ವಿಜ್ಞಾನಿಗಳನ್ನು ಕರೆಸಿ, ಇವರು ಚೆನ್ನೈಯಿಂದ ಬಂದಿದ್ದಾರೆ. ಅಲ್ಟಿಮೇಟ್ಲಿ ಏನಾದ್ರು ಒಂದು ನಾವು ಮುಂದೆ ಹೊಡಿಬೇಕು ಅಥವಾ ಒಂದು ಹೆಜ್ಜೆ ಮುಂದಿಡಬೇಕು ಅನ್ನೋ ಉದ್ದೇಶಕ್ಕೆ ನಾವು ಈ ಒಂದು ಕಾರ್ಯಾಗಾರ ಮಾಡಿರೋದು. ಅಧಿಕಾರಿಗಳಿಗೆ ಊಟನೇ ಮುಖ್ಯ ಅನ್ನೋದಾದ್ರೆ, ಇಲ್ಲಿ ನಾವು ಇಷ್ಟು ಬೆಳಗಿಂದ ನೋಡಿದ್ವಿ, ಅಧಿಕಾರಿಗಳ ಕೊರತೆ ಏನು. ಇವರು ವಿಜ್ಞಾನಿಗಳಾದ ಡಾಕ್ಟರ್ ಗಂಗಾಧರ್ ಜೊತೆ ಮಾತಾಡಿದೆ, ಮತ್ತೆ ನಮ್ಮ ಫ್ರಿಕ್ ಹೆಬ್ಬಾಳ ಮಂಜಪ್ಪ ಮತ್ತೆ ರಾಜಣ್ಣ ಇವ್ರ ಜೊತೆ ಎಲ್ಲ ಮಾತಾಡಿ, ಒಂದೊಂದು ಸಂಸ್ಥೆಗೆ, ಅಂದ್ರೆ ಸಿಫಾ ಸಂಸ್ಥೆಗೆ ಮತ್ತೆ ಫ್ರಿಕ್ ಹೆಬ್ಬಾಳಕ್ಕೆ, ಫ್ರಿಕ್ ಹೆಸರುಘಟ್ಟಕ್ಕೆ ಒಂದು 8ರಿಂದ 10 ಡಿಸ್ಟಿಕ್ ನಾವು ಅಡಾಪ್ಷನ್ ಕೊಡೋಕೆ ಇದು ಮಾಡ್ತೀವಿ. ಅವರು ನಮ್ಮ ಅಧಿಕಾರಿಗಳ ಜೊತೆ ಸಂಪರ್ಕ ಮಾಡಬೇಕು. ಅವ್ರಿಗೇನು TA DA ಕೊರತೆ ಇತ್ತು ಅಂದ್ರೆ ಅವರ ಸಂಸ್ಥೆಯಿಂದ ನಮ್ಮ ಇಲಾಖೆಯಿಂದ ನಾವು ಬೇರೆ ಮಾಡೋಕ್ಕೆ ತಯಾರಿದ್ದೀವಿ. ಸೊ ಅವ್ರಿಗೆಲ್ಲರಿಗೂ ನಾವೊಂದು ಈ ಮೀಟಿಂಗ್ ಆದ ನಂತರ ಒಂದೊಂದು ಸಂಸ್ಥೆಗೆ ಒಂದೊಂದು 10 10 ಜಿಲ್ಲೆ ಕೊಟ್ಟು, ಅಲ್ಲಿ ಏನೇನು ಪ್ರಾಬ್ಲಮ್ ಇದೆ, ನಮ್ಮ ಫಲಾನುಭವಿಗಳು ಏನು ಕಷ್ಟ ಅನುಭವಿಸ್ತಾ ಇದ್ದಾರೆ, ನಮ್ಮ ಅಧಿಕಾರಿಗಳ ಜೊತೆ ಸೇರ್ಕೊಂಡು ಅವ್ರು ಅಲ್ಲಿ ಹೋಗಿ ಅವ್ರಿಗೆ ತಾಂತ್ರಿಕ ಸಲಹೆ ಕೊಡಬೇಕು. ಜೊತೆಗೆ ನಾವು ನಮ್ಮ ಇಲಾಖೆಯಿಂದ ದುಡ್ಡು ಖರ್ಚು ಮಾಡೋಕ್ಕೆ ರೆಡಿ ಇದ್ದೀವಿ. ಒಂದು ಚಾರ್ಟ್ ರೆಡಿ ರೆಕನರ್ ಥರ ಸಂಸ್ಥೆಯವರು ಮಾಡಿದರೆ ಅದಕ್ಕೆ ನಾವು ಏನು ಪಬ್ಲಿಕೇಶನ್ಗೆ ಎಷ್ಟು ದುಡ್ಡು ಬೇಕೋ ಅದು ಕೊಡೋಕೆ ರೆಡಿ ಇದ್ದೀವಿ. ಅಂದರೆ ಈಗ ಹೇಳಿದ್ರು ಅವರು 0.1 ಹೆಕ್ಟರ್ ಎಷ್ಟು ಮರಿ ಬಿಡಬೇಕು, ಎಷ್ಟು ಫೀಡ್ ಹಾಕಬೇಕು, ಎಷ್ಟು ಇದು ಮಾಡಬೇಕು ಅಂತ. ಈ ಒಂದು ಬೆಳಗ್ಗೆಯಿಂದ ಮಾತಾಡೋ ಎಲ್ಲ ರೈತರಲ್ಲಿ ನೋಡಿದಾಗ ಈ ಕೊರತೆ ನಿಮ್ಮಲ್ಲಿ ಕಾಣ್ತಾ ಇದೆ. ಅದಕ್ಕೂ ಸಪ್ಲೈ ಮಾಡ್ತೀವಿ. ನೆಕ್ಸ್ಟ್, ಈಗಾಗಲೇ ನಾನು ಹೇಳಿದಂಗೆ ಸೋಷಿಯಲ್ ಮೀಡಿಯಾ ಮತ್ತು ಯೂಟ್ಯೂಬ್ ಅನ್ನು ನೋಡ್ಕೊಂಡು ನೀವು ದಯವಿಟ್ಟು ಮಾಡಕ್ ಹೋದ್ರೆ ಕೈ ಸುಟ್ಕೊಳ್ತೀರಿ. ಆದ್ರಿಂದ ಸ್ವಲ್ಪ ತಡ ಆದ್ರೂ ಪರವಾಗಿಲ್ಲ, ನಮ್ಮ ವಿಜ್ಞಾನಿಗಳನ್ನು ಸಂಪರ್ಕಿಸಿ ಮತ್ತು ಅಧಿಕಾರಿಗಳನ್ನು ಸಂಪರ್ಕಿಸಿ. ಕೆಲವು ಜನ ಹೇಳಿದ್ರು, ಮುಖ್ಯವಾಗಿ ಎಲೆಕ್ಟ್ರಿಸಿಟಿ ಬಗ್ಗೆ ಇದು ತುಂಬಾ ಗಂಭೀರವಾದ ಸಮಸ್ಯೆ, ಆಮೇಲೆ ಇದರಿಂದ ತುಂಬಾ ತೊಂದರೆ ಆಗ್ತಾ ಇದೆ. ಇದು ನಮಗೂ ಸಹ ಗಮನದಲ್ಲಿದೆ. ಈ ಬೇರೆ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದಲ್ಲಿ ಮಾಡಿದಂಗೆ ನಮ್ಮಲ್ಲಿ ಸಹ ಇದನ್ನ ಎಲೆಕ್ಟ್ರಿಸಿಟಿ ಸಬ್ಸಿಡಿಯನ್ನು ಕಮ್ಮಿ ರೇಟಲ್ಲಿ, ಅದು LTA, LT3, LT4 ಅಂತಾರಲ್ಲ ಆ ಥರ. ಈಗ ನಮ್ಮ ಕಮರ್ಷಿಯಲ್ ರೇಟು 7 ರೂಪಾಯಿ 70 ಪೈಸೆ ಇದೆ. ಅದನ್ನು ಕಮ್ಮಿ ಮಾಡಿದ್ರೆ ಅಟ್ಲೀಸ್ಟ್ ಒಂದು 3 ರೂಪಾಯಿ ಈ ಥರ ಆಯಿತು ಅಂದರೆ ಎಲ್ಲ ರೈತರು ಬಯೋಫ್ಲಾಕು ಮತ್ತು RAS ಮಾಡೋಕ್ಕೆ ಅನುಕೂಲ ಆಗುತ್ತೆ. ಇದಕ್ಕೂ ಸಹ ನಾವು ಹಿಂದೆ ಎಲ್ಲ ತುಂಬ ಪ್ರಯತ್ನ ಪಟ್ಟಿದ್ದೀವಿ, ಮುಂದೆನೂ ಸಹ ನಾವು ಪ್ರಯತ್ನ ಪಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಸರಿ, ನಾವು ಬೆಂಗಳೂರಲ್ಲಿ ಮಾಡೋದು ಕಷ್ಟ ಆಗುತ್ತೆ, ಯಾಕಂದ್ರೆ ದೂರದಿಂದ ಬರೋದು. ನೀವು ಒಂದು ಆರ್ಗನೈಸ್ ಮಾಡಿ, ಈ ಥರ ಫಾರ್ಮರ್ಸ್ ಎಲ್ಲ ಕರೆಸಿ, ಎಲ್ಲ ಡಿಸ್ಟ್ರಿಕ್ಟ್ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಇದೊಂದು ಸೂಚನೆ, ನೀವು ಅರೇಂಜ್ ಮಾಡಿ. ಈ ರಿಸೋರ್ಸ್ ಪರ್ಸನ್ಸ್ ಎಲ್ಲೆಲ್ಲಿ ಇರ್ತಾರೆ, ಉದಾಹರಣೆಗೆ ಬೆಂಗಳೂರಲ್ಲಿ ಇರ್ಬೋದು ಅಥವಾ ಬೀದರ್ಲಿ ಇರ್ಬೋದು, ಅಂತವ್ರನ್ನ ಕರೆಸಿ ಅಲ್ಲಿ ಒಂದು ಅವ್ರಿಗೆ ಪಾಠ ಮಾಡಿಸ್ಬೋದು, ಅಥವಾ ಇವ್ರು ಹೇಳಿದಂಗೆ ಆನ್ಲೈನಲ್ಲಿ ಸಹ ನಾವು ಆರ್ಗನೈಸ್ ಮಾಡ್ಬೋದು. ಅದನ್ನು ನಾವು ಮಾಡ್ತೀವಿ.
ಮತ್ತೆ ಇವಾಗ ಎಲ್ಲಾರು ನಂಬರ್ ಇಟ್ಕೊಂಡಿರ್ತಾರೆ, ಅವ್ರಿಗೆ ಫೋನ್ ಮಾಡಿದ್ರೆ ಪರಿಚಯ ಮಾಡಿದ್ರೆ ಆಯ್ತು, ಎಲ್ಲರಿಗೂ
ಈಗೆಲ್ಲ ಎಲ್ಲ ಇದು ಸತೀಶ್ ಇವರೆಲ್ಲರದ್ದು ನಂಬರ್ ತಗೊಂಡಿದ್ದಾರೆ. ಅಲ್ಲ, ಅದಕ್ಕೇನೆ ಅವ್ರಿಗೂ ಕಷ್ಟ ಆಗುತ್ತೆ. ಸಮಸ್ಯೆಗಳಿತ್ತು ಅಲ್ಲಿ ಎಕ್ಸ್ಪ್ರೆಸ್ ಮಾಡಿ, ರೇಟ್ ಬಗ್ಗೆ ಮಾತಾಡೋಣ ಅಥವಾ ಎಲ್ಲಿ ನಮಗೆ ಮರಿ ಸಿಗುತ್ತೆ ಅಥವಾ ಯಾರ ಕಡೆ ಮರಿ ಆಲ್ರೆಡಿ ರೆಡಿ ಇದೆ ಅನ್ನೋದ್ರ ಬಗ್ಗೆ ಅದರಲ್ಲಿ ಚರ್ಚೆ ಮಾಡ್ಬೋದು. ಸತೀಶ್, ಇದೊಂದೆಲ್ಲ ನಂಬರ್ ಸೇರಿ ಒಂದು ಗ್ರೂಪ್ ಮಾಡಿ, ಬಯೋಫ್ಲಾಕ್ ಮತ್ತು RS.
Sir, ಇದೇ ತರ ಕಾರ್ಯಾಗಾರನ ಇನ್ ಮೂರ್ ಮೂರ್ ತಿಂಗಳಿಗೆ ಒಂದ್ಸರಿ ನಿಮ್ಮ ನೇತೃತ್ವದಲ್ಲಿ ಮಾಡಿದ್ರೆ ಎಷ್ಟೋ ಜನ ಗೊತ್ತಾಗುತ್ತೆ. ಅವ್ರನ್ನ ಕಳಿಸ್ತೀರ, ಅವ್ರು ಏನು ಸಜೆಷನ್ ಕೊಡ್ಬೋದು ಅಷ್ಟೇ. ಈ ಎಲೆಕ್ಟ್ರಿಸಿಟಿದೋ ಇನ್ನೊಂದು ಅವ್ರು ಏನು ಕೊಡಕ್ಕಾಗಲ್ಲ. ಹಾಗಾಗಿ ಇನ್ನೊಂದ್ಸರಿ ನಿಮ್ನಾರ ಡಿಮ್ಯಾಂಡ್ ಮಾಡಕ್ಕಾಗತ್ತೆ.
ಅಲ್ಲ, ಅಂಥವು ಪಾಲಿಸಿ ಡಿಸಿಷನ್ಸ್ ಇದೆ, ಅದನ್ನು ನಾವು ನಮ್ಮ ಹಂತದಲ್ಲಿ ಮಾಡ್ತೀವಿ. ನಿಮಗೆ ತಾಂತ್ರಿಕ ಸಲಹೆಯನ್ನು ನಮ್ಮ ಸಂಸ್ಥೆಗಳು ಮತ್ತು ನಮ್ಮ ಅಧಿಕಾರಿಗಳು ಕೊಡ್ತಾರೆ.
ಸರ್, ಚಂದ್ರಶೇಖರ್ ಅಂತ ಸರ್. ಮೀನ್ನ ನಾವು ಆಗ್ಲೇ ಹೇಳ್ದಂಗೆ, ಮೊದಲನೇ ಹೇಳ್ದಂಗೆ ನಾವು ಗೊತ್ತಾಗಿ ಬಿಟ್ಬಿಟ್ವಿ, ನಮ್ಗೆ ಅನುಭವ ಇರಲಿಲ್ಲ. 5,000 ಬಿಡತಕ್ಕೆ 10,000 ಮೀನು ಬಿಟ್ವಿ, ಸೈಜ್ ಬರ್ಲಿಲ್ಲ. ಆದ್ರೂ ಫೀಡ್ನ ನಾವು ಒಂದು 10 ಟನ್ನು ಫಿಶ್.
ಅದೇ ನಿಮ್ಮ ಅನುಭವನ ಈಗ ಬೇರೆಯವರು ಸಹ ಶೇರ್ ಮಾಡಿದ್ರು. ಈಗ ಉದಾಹರಣೆಗೆ ನಮ್ಮ ಇವ್ರು ಹೇಳಿದ್ರು, ಅವರು ಟೈಗರ್ ಪ್ರಾನ್ ಬಿನೇಶ್ ಮನೋಳನ್ ಅಂತಂದು ಹೇಳಿ ಅದಕ್ಕೊಂದು ಹೆಸರಿದೆ ಅಲ್ಲಿ ಕೋಸ್ಟಲ್ ಕಡೆ. ಅದನ್ನ ಆಸೆಗೆ ಬಿದ್ದು ಏನ್ ಮಾಡ್ಬಿಟ್ರು, ಜಾಸ್ತಿ ಒಂದು ಹೆಕ್ಟೇರ್ನಲ್ಲಿ 4,000 ಬಿಡ್ಬೇಕಂದ್ರೆ 20,000, 30,000, 40,000 ಆ ತರ ಬಿಟ್ಟು ಡಿಸೀಸ್ ಬಂತು, ಆಮೇಲೆ ಮಾರ್ಟಾಲಿಟಿ ಬಂತು, ಈ ತರ ಎಲ್ಲ ತುಂಬಾ ಜನ ಲಾಸ್ ಆದ್ರು. ಸೊ ಮನುಷ್ಯನ ಆಸೆಗೆ ಆ ತರ ಆಗುತ್ತೆ. ಆದ್ರಿಂದ ಏನು ನಮ್ಮ ರೆಕಮೆಂಡೇಶನ್ಸ್ ಇರ್ತದೆ, ವೈಜ್ಞಾನಿಕವಾಗಿ ಏನು ಸಲಹೆ ಸೂಚನೆಗಳು, ಏನು ಶಿಫಾರಸುಗಳಿರ್ತವೆ, ಅದನ್ನು ಫಾಲೋ ಮಾಡಿದ್ರೆ ಯಾರು ಲಾಸಲ್ಲಿ ಹೋಗಲ್ಲ. ಇವೆಲ್ಲವನ್ನೂ ಮೀರಿ ಒಂದು ನಮ್ಮ ಪ್ರಕೃತಿ ಅಂತ ಇರುತ್ತೆ, ಅದ್ರ ಅಗೇನೆಸ್ಟ್ ನಾವು ಯಾರು ಹೋಗೋಕ್ಕಾಗಲ್ಲ. ಸಮ್ ಟೈಮ್ಸ್ ಒಮ್ಮೊಮ್ಮೆ ಮಾರ್ಟಾಲಿಟಿ ಬಂದ್ಬಿಡುತ್ತೆ. ಕೆಲವೊಂದು ವಿಚಾರಗಳು ನಮ್ಮ ವಿಜ್ಞಾನಿಗಳಿಗೂ ಗೊತ್ತಾಗಲ್ಲ, ಕೆಲವೊಂದು ಅಧಿಕಾರಿಗಳಿಗೂ ಗೊತ್ತಾಗಲ್ಲ.
ಸರ್, ಅದೇ ನಾವು ಹೋದ ಹುಚ್ಚರದಲ್ಲಿ ಈ ತರ ಈ ಮೀನನ್ನ ಹೊಳೆಯಲ್ಲಿ ಹಾಕಿ ಅದನ್ನ ನೀರ್ನ ಬೆಳೆಗಳಿಗೆ ಬಿಡ್ತಾರೆ, ಬಹಳ ಚೆನ್ನಾಗ್ ಬರುತ್ತೆ ಬೆಳೆ ಅಂತ ಹೇಳ್ಬಿಟ್ಟು ಹಿಂದ್ಲರು ಬಹಳ ಹಿಂದಿನಿಂದ ಮಾಡ್ಕೊಂಡ್ ಬಂದವರು ಕೆಲವರು. ಅದನ್ನ ನಾವ್ ಯಾಕೆ ಮಾಡಬಾರ್ದು ಅಂತೇಳಿ ಮೀನಿನ ನೀರ್ನ ನಾವು ಹೊರಗಡೆ ಬಿಡ್ತಾರೆ, ಒಂದೊಂದ್ ಅಡಿ ತೆಗೆದು ವಾರಕ್ಕೊಂದ್ಸರಿ ತೆಗಿಯೋದಲ್ಲ ಸರ್. ಅದನ್ನ ನಾವು 1.25 ಇಂಚಿನ ಪೈಪ್ನಲ್ಲಿ ನಂದು ಎಲ್ಲಾ ತರದ ಬೆಳೆ ಇದೆ ಸರ್, ಎಲ್ಲಾ ತರದ ಬೆಳೆಗೆ ನಾನು ಅದನ್ನ ಕೊಡ್ತಾ ಇದ್ದೆ. ನಾನು ಯಾವುದೇ ಗೊಬ್ಬರ ಹಾಕಿಲ್ಲ ಸರ್, ಒಳ್ಳೆ ಬೆಳೆ ಬರ್ತಾ ಇದೆ. ಈಗ ನೀವು ಯಾಕೆ ನೀವು ಆಗ್ಲೇ ಒಂದು ಮಾತು ಹೇಳಿದ್ರಿ, ಇದನ್ನ ಒಂದನ್ನೇ ನೆಚ್ಕೋಬೇಡ್ರಿ, ಅದರ್ ಕ್ರಾಪ್ಸ್ ನ ನೆಚ್ಕೊಳ್ಳಿ, ಇದನ್ನು ಉಪಕಸಬಾಗಿ ಇಟ್ಕೊಳ್ರಿ ಅಂತ. Good suggestion.
ಒಳ್ಳೆ ಇನ್ನು ಫಲವತ್ತಾಗಿರ್ತದೆ ಆ ನೀರು, ಅದರಿಂದ ಒಳ್ಳೆ ಬೆಳೆ ಬರ್ತದೆ.
ಸರ್, ಕೃಷಿ ಹೊಂಡಕ್ಕಾಗಿ ನಾವು ಈಗ ಆಲ್ರೆಡಿ 7-8 ಸಾರಿ ಅರ್ಜಿ ಹಾಕೊಂಡಿದ್ದು ಹುಲ್ಲಳ್ಳಿ ನಮ್ಮ ಗ್ರಾಮದಲ್ಲಿ ಕೆಲಸನೇ ಮಾಡ್ತಾ ಇಲ್ಲ.
ಕೃಷಿ ಹೊಂಡ ನಮ್ಮ ಇಲಾಖೆಗೆ ಬರಲ್ಲ, ಅದು ಕೃಷಿ ಇಲಾಖೆ ವ್ಯಾಪ್ತಿಗೆ ಬರ್ತದೆ.
ಅಲ್ಲೇ ಅವ್ರಿಗೇನೆ ಕೊಟ್ಟಿರೋದು ನಾವು ಅರ್ಜಿ ಕೊಟ್ಟಿರೋದು ಅವ್ರಿಗೇನೆ, ಬಟ್ ಉಪಯೋಗನೇ ಆಗ್ತಾ ಇಲ್ಲ.
ಏನೇ ಈಗ ಇಲ್ಲಿವರೆಗೂ ಪಾಪ 3 ಗಂಟೆ ಆಗ್ತಾ ಬರ್ತಿದೆ, 2.5 ಗಂಟೆ ಆಗ್ತು. ತಾವೆಲ್ಲ ನಮ್ಮ ಒಂದು ಬಂದಿದ್ದೀರಿ. ಇದು ಬಂದಿರೋದು ನಮ್ಗೆ ಏನ್ ತೋರಿಸುತ್ತೆ ಅಂದ್ರೆ, ನಿಮಗೆ ಮೀನು ಕೃಷಿಯಲ್ಲಿ ಆಸಕ್ತಿ ಇದೆ, ಆದ್ರೆ ಕೆಲವೊಂದು ಕಾರಣಗಳಿಂದ ನೀವು ಅದನ್ನ ಕಂಟಿನ್ಯೂ ಮಾಡೋಕ್ಕಾಗ್ತಾ ಇಲ್ಲ ಅಥವಾ ಸಕ್ಸಸ್ ಆಗಕ್ಕೆ ಸಾಧ್ಯ ಆಗಿಲ್ಲ ಅನ್ನೋದು ನಮ್ಮ ಇವತ್ತಿನ ಒಂದು ಗಮನದಲ್ಲಿದೆ. ಇದು ಮುಂಚೆನೂ ಗಮನದಲ್ಲಿ ಇತ್ತು, ಆದರೆ ಇದನ್ನು ಮಾಡುವಾಗ ನಮ್ಗೆ ಸ್ವಲ್ಪ ವಿಳಂಬ ಆಗಿದೆ, ಅದಕ್ಕಾಗಿ ವಿಷಾದಿಸ್ತೇವೆ. ಸೊ ಮುಂದಿನ ದಿನಗಳಲ್ಲಿ ಈ ಥರ ನಾವು ಅವರು ಯಜಮಾನರು ಹೇಳಿದಾಗೆ ಕಂಟಿನ್ಯೂಸ್ ಈ ಥರ ಒಂದು ಕಾರ್ಯಾಗಾರವನ್ನು ಏರ್ಪಡಿಸಿ ಎಷ್ಟು ಸಾಧ್ಯ ಇದೆ ನಮ್ಮ ಇಲಾಖೆಯಿಂದಾಗಲಿ ಅಥವಾ ನಮ್ಮ ವಿಜ್ಞಾನಿಗಳ ಮೂಲಕ ತಮಗೆ ಸಲಹೆ ಮತ್ತು ಇದನ್ನು ಸೌಲಭ್ಯಗಳನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ ಇಲ್ಲಿವರೆಗೂ ತಾವೆಲ್ಲ ಬಂದಿದ್ದಕ್ಕಾಗಿ ಇಲಾಖೆ ಪರವಾಗಿ ಮುಖ್ಯವಾಗಿ ನರೇಶ್ ಮಾತಾಡೋಣ ನಿಮ್ಮ ವಿಷಯ, ಯಾಕಂದ್ರೆ ನಿಮ್ಮದು ಬರೀ ಉಡುಪಿಗೆ ಮಾತ್ರ ಸಂಬಂಧಪಟ್ಟದ್ದು, ಅದನ್ನು ಇಲ್ಲಿ ಡಿಸ್ಕಸ್, ಯಾಕಂದ್ರೆ 30 ಡಿಸ್ಟ್ರಿಕ್ಟ್ ಇದೆ, ಇವರೆಲ್ಲ ಒಳನಾಡಿನವರು ಮಾತಾಡ್ತೀನಿ. ಸೊ ತಾವೆಲ್ಲ ಬಂದು ಭಾಗವಹಿಸಿದಿರಿ, ನಿಮಗೆಲ್ಲ ಆಸಕ್ತಿ ಇದೆ ಅಂತ ಇಲ್ಲೇ ತೋರಿಸುತ್ತೆ. ನಮ್ಮ ಇಲಾಖೆಯಿಂದ ಸಾಧ್ಯ ಆದಷ್ಟು ನಾವು ನಿಮಗೇನು ಸಹಾಯ ಮಾಡ್ಲಿಕ್ಕೆ ಸಾಧ್ಯ ಇದೆ ಅದನ್ನೆಲ್ಲ ನಾವು ಮಾಡ್ತೀವಿ. ತಾವೆಲ್ಲ ಇಲ್ಲಿಗೆ ಬಂದಿದ್ದಕ್ಕಾಗಿ ಇಲಾಖೆ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ತಮಗೆಲ್ಲರಿಗೂ ಅರ್ಪಿಸ್ತೇನೆ. ಈ ಒಂದು ಕಾರ್ಯಾಗಾರಕ್ಕೆ ಅವ್ರಿಗೂ ಸಹ, ಜೊತೆಗೆ ಅವರು ಜೋಸೆಫ್ ಅಂತ ಬಂದಿದ್ದಾರೆ, ಅವ್ರಿಗೂ ಸಹ ಇಲಾಖೆ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ನಮ್ಮ ಸೀಫಾದ ವಿಜ್ಞಾನಿಗಳಾದ ಡಾಕ್ಟರ್ ಗಂಗಾಧರ್ ಸಹ ಬಂದಿದ್ದಾರೆ. ಬೆಳಗಿಂದ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರಿಗೆ ಬೇರೆ ಬೇರೆ ಸಂಶೋಧನಾ ಕೆಲಸಗಳು ಮತ್ತು ಇದ್ರೂ ಸಹ ನಮ್ಮ ಜೊತೆಗಿದ್ದು ಅವರು ಸಹ ನಾವು ನಿಮ್ಮ ಜೊತೆ ಇದ್ದೇವೆ, ಇಲಾಖೆ ಜೊತೆ ಇದ್ದೇವೆ. ಅಲ್ಟಿಮೇಟ್ಲಿ ನಾವು ಇಲ್ಲೆಲ್ಲ ಕುತ್ಕೊಂಡವರು ನೀವೆಲ್ಲ ಕಟ್ಟಿದ ಟ್ಯಾಕ್ಸ್ ಮನಿಯಿಂದ ನಾವೆಲ್ಲ ಸಂಬಳ ತಗೊಳ್ಳೋದು. ಸೊ ಅದು ಸಂಸ್ಥೆ ಇರ್ಬೋದು, ಯೂನಿವರ್ಸಿಟಿ ಇರ್ಬೋದು, ಮತ್ತೊಂದು ಇರ್ಬೋದು. ಸೊ ನಾವೆಲ್ಲ ನಿಮ್ಮ ಪರವಾಗಿ ನಾವು ಕೆಲಸ ಮಾಡಲೇಬೇಕು. ಅದು ನಮ್ಮದು ಪ್ರೈಮ್ ಕೆಲಸ, ಅದು ಮುಖ್ಯ ಕೆಲಸ, ಅದು ನಮ್ಮ ಪ್ರೈಮರಿ ಕೆಲಸ. ಸೊ ಆ ನಿಟ್ಟಿನಲ್ಲಿ ಗಂಗಾಧರ್ ಅವರು ಸಹ ಬಂದು ಇಲ್ಲಿ ನಮ್ಮ ಜೊತೆ ಇದ್ದಾರೆ, ಅವ್ರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ನಮ್ಮ ಫ್ರಿಕ್ ಹೆಬ್ಬಾಳದ ಇದು ಏನು ವಿಜ್ಞಾನ ಮುಖ್ಯಸ್ಥರಾದಂಥ ಡಾಕ್ಟರ್ ರಾಜಣ್ಣ ಮತ್ತು ಹೆಸರುಘಟ್ಟ ಸಂಶೋಧನಾ ಕೇಂದ್ರದ ಮುಖ್ಯಸ್ಥರಾದ ಡಾಕ್ಟರ್ ಮಂಜಪ್ಪ ಅವರು ಇದ್ದಾರೆ, ಅವ್ರಿಗೂ ಸಹ ಇಲಾಖೆ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತು ಇಲ್ಲಿ ನೆರೆದಿರುವ ಎಲ್ಲ ನಮ್ಮ ಇವರು ಸ್ನೇಹಿತರು ಬೆಳಗಿಂದ ನಮ್ಮ ಶೂಟ್ ಮಾಡ್ತಾ ಇದ್ದಾರೆ ಮಾಧ್ಯಮದವರು, ಸೊ ಅವ್ರಿಗೂ ಸಹ ಇಲಾಖೆ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸಿ, ಮದರ್ ರೂಟ್ಸ್ನ ವ್ಯವಸ್ಥಾಪಕ ನಿರ್ದೇಶಕರು ಸಹ ನಮ್ಮ ಜೊತೆ ಇದ್ದಾರೆ.
ಅದೇ.
ನಿಮಗೆಲ್ಲರಿಗೂ ಯಾರಾದ್ರು ಬಿಟ್ಟಿದ್ರೆ ದಯವಿಟ್ಟು ಕ್ಷಮಿಸಿ, ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ಈ ಒಂದು ಕಾರ್ಯಾಗಾರವನ್ನು ಮತ್ತು ಎಲ್ಲ ಮಾಧ್ಯಮ ಮಿತ್ರರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸಿ ಈ ಒಂದು ಕಾರ್ಯಾಗಾರವನ್ನು ಮುಕ್ತಾಯಗೊಳಿಸ್ತಿದ್ದೀವಿ. ಧನ್ಯವಾದಗಳು.